Hello friends, welcome back to my YouTube channel. Prelims, mains and interview ಯಾವ ಜಿಲ್ಲೆ ಒಳಗೆ ನಡೀತದ, ಯಾವ ರಾಜ್ಯದೊಳಗ ನಡೀತದ ಅನ್ನೋದ್ರ ಬಗ್ಗೆ, ಯಾವ ಒಂದು ಸೆಂಟರ್ ಒಳಗೆ ಎಕ್ಸಾಮ್ ನಡೀತೈತಿ ಅನ್ನೋದ್ರ ಬಗ್ಗೆ ಡೀಟೇಲ್ಡ್ ಇನ್ಫಾರ್ಮೇಶನ್ ನಾವು ಈ ಒಂದು ವಿಡಿಯೋ ಒಳಗ ಡಿಸ್ಕಷನ್ ಮಾಡೋಣ. ವಿಡಿಯೋನ ಎಂಡ್ವರೆಗೂ ನೋಡ್ರಿ. ಅಂಡ್ ಇನ್ನವರೆಗೂ ಯಾರ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ ಮತ್ತ ಸಪೋರ್ಟ್ ಮಾಡ್ರಿ. So I A S I A S ಒಂದೇನು ಎಕ್ಸಾಮಿನೇಷನ್ ಐತ್ಲಾ, U P S C board exam ನ ನಡೆಸ್ತದ. ಮೂರ ಸ್ಟೇಜಸ್ ಒಳಗ ನಿಮ್ಮೊಂದು ಎಕ್ಸಾಮ್ ನಡೀತದ: prelims, mains and interview. Interview clear ಮಾಡಿರಿ ಅಂದ್ರೆ ಆಮೇಲೆ ನಿಮ್ದೊಂದು ಮೆಡಿಕಲ್ ಟೆಸ್ಟ್ ಕಂಡಕ್ಟ್ ಆಗ್ತೈತಿ. ಅಂಡ್ ಅದು ಎಲ್ಲಿ ಕಂಡಕ್ಟ್ ಆಗ್ತದ ಅನ್ನೋದ್ರ ಬಗ್ಗೆ ಆ, ಪೂರ್ತಿ ನಾವು ಡಿಸ್ಕಷನ್ ಮಾಡ್ಕೊಂತ ಹೋಗೋಣ. ಫಸ್ಟ್ ಸ್ಟೇಜ್ ಏನೈತಿ? Preliminary stage. So ಪೂರ್ತಿ ಒಂದು ಭಾರತದೊಳಗ, ಇಂಡಿಯಾ ಒಳಗ ಟೋಟಲಿ ಏಯ್ಟಿ ಎಂಬತ್ತು ಜಿಲ್ಲೆ ಒಳಗ ಪ್ರಿಲಿಮಿನರಿ ಎಕ್ಸಾಮ್ ಕಂಡಕ್ಟ್ ಮಾಡತ್ತದ ಯು ಪಿ ಎಸ್ ಸಿ. ಒಳಗ ನಮ್ಮ ಕರ್ನಾಟಕ ಒಳಗ ಕರ್ನಾಟಕ ಒಳಗ ಮೂರು ಜಿಲ್ಲೆ ಒಳಗ ಅಷ್ಟನ ಎಕ್ಸಾಮ್ ಕಂಡಕ್ಟ್ ಮಾಡತ್ತಾರ. ಸೊ ಮೂರ್ ಸೆಂಟರ್ ಅದಾವ ಕರ್ನಾಟಕದೊಳಗ ಪ್ರಿಲಿಮ್ಸ್ಗೆ. ಸೊ ಯಾವ್ಯಾವಪ್ಪ ಅಂತಂದ್ರ ಒಂದು ಧಾರವಾಡ, ಇನ್ನೊಂದು ಮೈಸೂರ, ಮತ್ತೊಂದು ಬೆಂಗಳೂರ. ಮೂರು ಜಿಲ್ಲೆ ಒಳಗ ಅಷ್ಟನ್ನ ಎಕ್ಸಾಮ್ ಕಂಡಕ್ಟ್ ಆಗತ್ತದ. ಸೊ ಕೇರ್ಫುಲ್ ನಮಗೆ ಅಪ್ಲೈ ಮಾಡ್ರಿ, because ಈಗ ಆಲ್ರೆಡಿ ಟ್ವೆಂಟಿ ಟ್ವೆಂಟಿ ಫೋರ್ದೇನು ಒಂದು U P S C preliminary exam ಸಲುವಾಗಿ ನೋಟಿಫಿಕೇಶನ್ ರಿಲೀಸ್ ಆಗೈತಿ ಅಂಡ್ ಅಪ್ಲಿಕೇಶನ್ ಲಿಂಕ್ ಅನ್ನು ಓಪನ್ ಆಗೈತಿ. ಸೊ ಅಪ್ಲೈ ಮಾಡುವಾಗ ಕೇರ್ಫುಲ್ ನಮಗೆ ನೋಡ್ಕೊಂಡು ಅಪ್ಲೈ ಮಾಡ್ರಿ. ನೀವು ನಾರ್ತ್ ಕರ್ನಾಟಕದವರೆಲ್ಲ ಧಾರವಾಡ ಹಾಕೋಬಹುದು. ಅಂಡ್ ಮೈಸೂರ, ಬೆಂಗಳೂರು ಯಾರಿಗೆ ನಿಯರ್ ಆಗ್ತದ ಅದನ್ನ ನೋಡ್ಕೊಂಡ್ ಕಾಸ ಟ್ರಾನ್ಸ್ಪೋರ್ಟೇಷನ್ ಆಗಿರ್ಬೋದು ಅಂಡ್ ಇರಾಕ್ ಒಂದು ಫೆಸಿಲಿಟಿ ಆಗಿರ್ಬೋದು, ಇನ್ ಟೈಮ್ ನೀವು ರೀಚ್ ಆಗೋದು ಭಾಳ ಇಂಪಾರ್ಟೆಂಟ್ ಐತಿ. ಅದನ್ನ ಎಲ್ಲ ನೋಡ್ಕೊಂಡ್ ಕಾಸ ನಿಮ್ಮ ಒಂದು ಸೆಂಟರ್ನ ಸೆಲೆಕ್ಟ್ ಮಾಡ್ಕೊಡ್ರಿ. ಸೊ ಇನ್ನ ಮೇನ್ಸ್, ಯು ಪಿ ಎಸ್ ಸಿದೊಂದು ಸೆಕೆಂಡ್ ಸ್ಟೇಜ್ ಏನೈತ್ಲ ಅದು ಮೇನ್ಸ್. ಒಂದ್ಸಲ ಪ್ರಿಲಿಮಿನರಿ ಎಕ್ಸಾಮ್ ಒಳಗ ಕ್ವಾಲಿಫೈ ಆದ್ರಿ, ಪ್ರಿಲಿಮ್ಸ್ ನ ಕ್ಲಿಯರ್ ಮಾಡಿರಿ ಅಂತಂದ್ರೆ ನೆಕ್ಸ್ಟ್ ನೀವು ಮೇನ್ಸ್ ನ ಬರೀತೀರಿ. ಸೊ ಮೇನ್ಸ್ ಒಂದು ಎಕ್ಸಾಮ್ ನಿಮ್ದು ಬೆಂಗಳೂರೊಳಗೆ ನಡೀತದ. ನಾ ಇಲ್ಲಿ ಕರ್ನಾಟಕದ ಬಗ್ಗೆ ಅಷ್ಟ ಡಿಸ್ಕಷನ್ ಮಾಡ್ಲಿಕತ್ತೀನಿ. ಸೊ ಕರ್ನಾಟಕ ಏನು ಸ್ಟೂಡೆಂಟ್ಸ್ ಇರ್ತಾರಲ್ಲ, ಅವ್ರ ಒಂದು ಮೇನ್ಸ್ ಎಕ್ಸಾಮಿನೇಷನ್ ಬೆಂಗಳೂರೊಳಗೆ ನಡೀತದ, ಬೇರೆ ಯಾವ ಜಿಲ್ಲೆ ಒಳಗೂ ನಡೆಯಂಗಿಲ್ಲ. ನೀವು ಪ್ರಿಲಿಮ್ಸ್ ಕ್ಲಿಯರ್ ಮಾಡಿದ್ರಿ ಅಂತಂದ್ರೆ ನೀವು ಮೇನ್ಸ್ ನ ಬೆಂಗಳೂರೊಳಗನ ಬರೀಬೇಕಾಗ್ತದ. Then third, mains clear ಮಾಡಿದ್ರಿ ಅಂದ್ರೆ ನೀವು ಇಂಟರ್ವ್ಯೂಗೆ ಕ್ವಾಲಿಫೈ ಆಗ್ತೀರಿ. ನಿಮ್ಮ ಒಂದು ಇಂಟರ್ವ್ಯೂ ದೆಹಲಿ ಒಳಗ ನಡೀತದ. ಸೊ ದೆಹಲಿ ಒಳಗನ ಎಲ್ಲಾರ್ದು ಪೂರ್ತಿ ಆಲ್ ಓವರ್ ಇಂಡಿಯಾ ಏನು ಸ್ಟೂಡೆಂಟ್ಸ್ ಇರ್ತಾರಲ್ಲ, ಎಲ್ಲಾರ್ದು ಒಂದು ಇಂಟರ್ವ್ಯೂ ದೆಹಲಿ ಒಳಗನ ಕಂಡಕ್ಟ್ ಆಗ್ತದ. ಸೊ ಈ ಮೂರು ಸ್ಟೇಜ್ನ ನೀವೇನಾರ ಕ್ವಾಲಿಫೈ ಮಾಡಿರಿ, ಪ್ರಿಲಿಮ್ಸು ಆಯ್ತು, ಮೇನ್ಸ್ ಆಯ್ತು, ಇಂಟರ್ವ್ಯೂ ಆಯ್ತು ಅಂದಾಗ ನಿಮ್ಗೊಂದು ಮೆಡಿಕಲ್ ಟೆಸ್ಟ್ ಇರ್ತದ. ಆ ಮೆಡಿಕಲ್ ಟೆಸ್ಟ್ ಅನ್ನು ಅಷ್ಟ ನಿಮ್ದ ದೆಹಲಿ ಒಳಗನ ನಡೀತದ. ಅದ್ರ ಸಲುವಾಗಿ ಮೊದ್ಲ ನನ್ನ ನಿಮಗ ಇನ್ಫಾರ್ಮೇಶನ್ ಕೊಟ್ಟಿರ್ತಾರ. ಇವನ್ ಸೇಮ್ ಡೇ ಏನ್ ಇಂಟರ್ವ್ಯೂ ಹೋಗಿರ್ತಾರಲ್ಲ, ಅವತ್ತನ್ನ ನಿಮಗ ಯಾವ ಒಂದು ಹಾಸ್ಪಿಟಲ್ ಒಳಗ ನಿಮ್ಮೊಂದು ಮೆಡಿಕಲ್ ಟೆಸ್ಟ್ ನಡೀತೈತೆ ಅನ್ನೋದ್ರ ಬಗ್ಗೆ ಅಡ್ರೆಸ್ ಅದು ಎಲ್ಲ ಕೊಟ್ಟಿರ್ತಾರೆ. ಸೊ ಅದನ್ನು ಮುಗಿಸ್ಕೊಂಡನ ನೀವು ನಿಮ್ಮ ನಿಮ್ಮ ಜಿಲ್ಲೆಗಳಿಗೆ, ನಿಮ್ಮ ರಾಜ್ಯಕ್ಕೆ ವಾಪಸ್ ಆಗ್ಬೋದು. ಅಂಡ್ ಮೆಡಿಕಲ್ ಟೆಸ್ಟ್ ಬಗ್ಗೆ ನಾ ಡೀಟೇಲ್ ಎರಡು ವಿಡಿಯೋ ಮಾಡೀನಿ, ಸಪ್ರೇಟ್ ಸಪ್ರೇಟ್ ಆಗಿ. I A S ಯಾವ ತರ ಇರ್ತೈತಿ, And separate I P S ಯಾವ ಥರ ಇರ್ತೈತಿ ಅಂತೇಳಿ ಎರಡೆರಡು ವಿಡಿಯೋ ಮಾಡೇನ್ ನಾ. ಸೊ ಇನ್ನವರೆಗೂ ಯಾರಿಲ್ಲ, ದಯವಿಟ್ಟು ಆ ವಿಡಿಯೋನು ಚೆಕ್ ಮಾಡ್ಕೊಳ್ರಿ. ಸೊ ಮೆಡಿಕಲ್ ಟೆಸ್ಟ್ ಬಗ್ಗೆ ನಿಮ್ಗೊಂದು ಅವೇರ್ನೆಸ್ ಬರ್ತದ, ಏನೇನೆಲ್ಲ ಟೆಸ್ಟ್ ಮಾಡ್ತಾರ ಅಂತ ಹೇಳಿ. ಸೊ ಇದಿಷ್ಟು ಎಕ್ಸಾಮಿನೇಷನ್ ಸೆಂಟರ್ ಬಗ್ಗೆ ಇನ್ಫಾರ್ಮೇಶನ್. ಡೆಫಿನೆಟ್ಲಿ ಯೂಸ್ಫುಲ್ ಆಗೈತೆ ಅನ್ಕೋತೇನೆ. ವಿಡಿಯೋ ಇಷ್ಟ ಆತಂದ್ರ ಶೇರ್ ಮಾಡ್ರಿ ನಿಮ್ಮ ಫ್ರೆಂಡ್ಸ್ಗೆ, ಲೈಕ್ ಮಾಡ್ರಿ. ಅಂಡ್ ಇನ್ನವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ನೆಕ್ಸ್ಟ್ ಇಂಥದ ಒಂದು ಇಂಪಾರ್ಟೆಂಟ್ ಟಾಪಿಕ್ ಜೊತೆ ಸಿಗೋಣ. Thank you.